ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಮ್ಮ ರೇಷ್ಮೆ ಬೆಳೆಗಾರರು ತಿಳ್ಕೋಬೇಕಾದಂಥ ಮುಖ್ಯವಾದ ವಿಷಯನ ತಿಳಿಸೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ಸ್ನೇಹಿತರೆ, ಇನ್ನೂ ಸಹಿತ ನಮ್ಮ ರೇಷ್ಮೆ ಬೆಳೆಯುವಂಥ ರೇಷ್ಮೆ ಬೆಳೆಗಾರರು ಗೂಡಿನ ಬಗ್ಗೆ ಸರಿಯಾದ ಮಾಹಿತಿನೇ ತಿಳ್ಕೊಳ್ಳಿಲ್ಲ. ಅದ್ರ ಬಗ್ಗೆ ನಾನು ಸ್ವಲ್ಪ ಜನಗಳು ಮಾತಾಡುತ್ತವು ಹೋಗಿ ಕೇಳಿಸ್ಕೊಂಡು ತಿಳ್ಕೊಂಡಿದ್ದ ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ರೇಷ್ಮೆ ಗೂಡುಗಳು ಮಾರ್ಕೆಟಲ್ಲಿ ಹೋಯ್ತಲೆ ಎಲ್ಲ ಉಚ್ಚೆ ಥರ ಬಂದ್ಬಿಡ್ತವೆ, ಅಷ್ಟಷ್ಟಿಗೆ ಆಗ್ಬಿಡ್ತವೆ. ಈ ವಿಷಯದ ಬಗ್ಗೆ ನಮ್ಮ ಜನಗಳು ಗೂಡು ಯಾಕೆ ಈ ಥರ ಆಯ್ತವೆ ಅಂತ ನಮ್ಮ ರೈತರುಗಳು ಇದ್ರ ಬಗ್ಗೆ ಸರಿಯಾಗಿ ವಿಷಯನೇ ತಿಳ್ಕೊಳ್ಳಿಲ್ಲ. ಇಷ್ಟೊಂದು ರೇಷ್ಮೆ ಬೆಳೀತಾರೆ, ರೇಷ್ಮೆ ಬೆಳೆದ್ರು ಲೆಕ್ಕ ಇಷ್ಟೊಂದು ಮುಂದುವರೆದ ನಾಲೆಡ್ಜ್ ಇಲ್ಲ, ಆದರೂ ತಿಳ್ಕೊಳ್ಳಿಲ್ಲ. ವಾತಾವರಣ ಚೆನ್ನಾಗಿರ್ತದೆ, ಮಳೆ ಬಂದಿರಲ್ತು, ಚಂದ್ರಿಕೆ ಮನೆಯೆಲ್ಲ ಇರ್ತದೆ, ಅವ್ರಿಗೆ ಒಳ್ಳೆ ಚೆನ್ನಾಗಿ ಹುಳನೂ ಹಣ್ಣಾಗಿರ್ತದೆ, ಒಳ್ಳೆ ಬೆಳೆನೂ ಬೆಳೀತಾರೆ. ಗೂಡೆಲ್ಲ ಉಚ್ಚೆ ಬಂದ್ಬಿಡ್ತದೆ. ಯಾಕೆ? ಅವರು ಏನು ಚಂದ್ರಿಕೆಯನ್ನು ಮನಗಿಸಿರಲ್ರು, ನೀಟಾಗಿ ನಿಲ್ಲಿಸಿರ್ತಾರೆ, ಒಳ್ಳೆ ಸೀಟ್ ಹಾಕಿಸಿ ಸೀಟಿನ ಕೆಳಗಡೆ ಹುಳನ ಬಿಟ್ಟಿರ್ತಾರೆ. ಆದರೆ ಗೂಡೆಲ್ಲ ಬಿತ್ತಾರೆ, ಮಾರ್ಕೆಟ್ ತಗೋದ್ರೆ ಗೂಡೆಲ್ಲ ಹುಚ್ಚುಚ್ಚೆ ಥರ ಕಾಣಿಸ್ತದೆ. ಈ ವಿಷಯ ನಮ್ಮ ರೈತರುಗಳು ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಾ ತಿಳ್ಕೊಳ್ಳಿಲ್ಲ. ಯಾಕೆ ಈ ಥರ ಆಯ್ತು ಅಂತ ಗಮನಿಸಿಲ್ಲ ಸ್ನೇಹಿತರೆ. ಅದಕ್ಕೇನೆ ವಿಷಯ ಹೇಳ್ತೀನಿ ಸ್ನೇಹಿತರೆ, ಯಾರ್ಯಾರು ರೇಷ್ಮೆ ಬೆಳೀತಾ ಇದ್ದೀರಿ ಅವರು ಈ ಮಾಹಿತಿನ ತಿಳ್ಕೊಳ್ಳಿ. ತಿಳ್ಕೊಂಡ್ರೆ ನಿಮ್ಮ ಗೂಡು ಹಸ್ನಾಗಿರ್ತದೆ, ಚೆನ್ನಾಗಿರುತ್ತೆ, ಮಾರ್ಕೆಟಲ್ಲಿ ರೇ ರೇಟು ಬರ್ತದೆ. ಯಾಕೆಂದ್ರೆ ನಮ್ಮ ರೈತರುಗಳು ಕಷ್ಟಪಟ್ಟು ಶ್ರಮ ವಹಿಸಿ ಗೂಡನ್ನ ಬೆಳಿತೀರಿ, ಚೆನ್ನಾಗಿ ಬೆಳಿತೀರಿ. ಮಾರ್ಕೆಟಲ್ಲಿ ಹಿಂಗಾದಾಗ ಎಂಥವ್ರಿಗೆ ಅಲ್ಲಿ ಬೇಜಾರಾಯ್ತದೆ, ಹೆಂಗೆ ರೇಟಿಂಗ್ ಆಗೋಯ್ತು, ಗೂಡು ಹಿಂಗೆ ಆಗೋಯ್ತು ಅಷ್ಟೊಂದು ಕಷ್ಟಪಟ್ಟು ಅಂತ. ಸಿಂಪಲ್ ಮೆಥಡು ಸ್ನೇಹಿತರೆ, ಜಾಸ್ತಿ ಏನಿಲ್ಲ ಸ್ನೇಹಿತರೆ. ನೀವು ರೇಷ್ಮೆ ಹುಳನ ಚಂದ್ರಿಕೆಗೆ ಬಿಡ್ತೀರಿ, ನೀವು ಬಿಟ್ಟಾದ್ಮೇಲೆ ರೇಷ್ಮೆ ಹುಳ ಎಷ್ಟು ಗಂಟೆಗೆ ಉಚ್ಚೆ ಬಿಡ್ತದೆ? ನಮ್ಮ ಹುಳ ನಾವು ಸಾಕ್ದಂಥ ಹುಳ, ನಾವು ಬಿಟ್ಟಂಥ ಚಂದ್ರಿಕೆ ಹುಳ ಎಷ್ಟು ಗಂಟೆಗೆ ಉಚ್ಚೆ ಬಿಡ್ತದೆ ಅನ್ನೋದು ಮೊದಲು ನೀವು ತಿಳ್ಕೋಬೇಕು. ಸೀಟಡೆ ನೀವು ಬಿಟ್ಟಿರ್ತೀರಿ, ಆದರೆ ಅದ್ರ ಬಗ್ಗೆ ಗಮನಿಸೇವಲ್ರಿ. ಎತ್ತು ಮಾಡ್ಕೋತ ಎಷ್ಟು ಗಂಟೆ ಆಗಿರ್ತದೆ ನಿಮಗೆ? ಒಂದು ಐದು ಗಂಟೆ ಆರು ಗಂಟೆ ಆಗಿರ್ತದೆ. ಮಳೆನಿಲ್ಲ, ತಂಪದಾಗ ಪುಡಪ್ಪ ತಂಪದಾಗದೆ ಕಟ್ತಾ ಅದಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಬಿಡ್ತೀರಿ ನೀವು. ಅದು ತಪ್ಪು ಸ್ನೇಹಿತರೆ. ನೀವು ನೀವು ಯಾವತ್ತು ರೇಷ್ಮೆ ಹುಳ ಉಚ್ಚೆ ಎಷ್ಟು ಗಂಟೆಗೆ ಬಿಡ್ತದೆ ಅನ್ನೋದು ತಿಳ್ಕೋಬೇಕು. ಯಾಕೆ ಅಂದರೆ ಸ್ನೇಹಿತರೆ, ಚಂದ್ರಿಕೆ ಹುಳ ನೆಟ್ಟಿಗೆ ನಿಲ್ಲಿಸಿರ್ತೀರಿ ನೀವು, ನೆಟ್ಟಿಗೆ ನಿಲ್ಲಿಸ್ ಏನಾಯ್ತದೆ, ಉಚ್ಚೆ ಬಿಟ್ಟಾಗ ಮೇಲ್ಗಡೆಯಿಂದ ಹುಳ ಎಲ್ಲ ಉಚ್ಚೆ ಬಿಟ್ಟಾಗ ಎಲ್ಲ ಗೂಡುಗೂ ಹರ್ಕೊಂಡು ಹರ್ಕೊಂಡು ಬಂದ್ಬಿಟ್ಟು ಗೂಡೆಲ್ಲ ಅಷ್ಟು ಹೋಗ್ತದೆ. ಇದು ತಿಳ್ಕೋಬೇಕು ನೀವು. ಅದಕ್ಕೋಸ್ಕರ ಸ್ನೇಹಿತರೆ, ನಮ್ಮ ರೈತರುಗಳು ಸಾಕ್ತಂಥ ರೇಷ್ಮೆ ಹುಳ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಉಚ್ಚೆ ಬಿಡು ಶುರುವಾಯ್ತದೆ. ಅದು ಉಚ್ಚೆ ಬಿಡುವಂಥ ಹಿಂದ್ಗಡೆ ಜಾಗವನ್ನು ಹಿಂದಕ್ಕೆ ಹಾಕ್ಬಿಟ್ಟು ಉಚ್ಚೆನ ಉಯ್ತದೆ. ನೀರಿನಂಶ, ಮೈಲ್ ನೀರಿನಂಶನ ಹೊರಗೆ ಹಾಕ್ಬಿಡ್ತದೆ. ಯಾಕಂದ್ರೆ ರೇಷ್ಮೆ ಕಟ್ಟಕ್ಕೆ ಅದು ಫ್ರೀ ಆಗಬೇಕು, ಅದು ಅದಕ್ಕೋಸ್ಕರ ಅದರಲ್ಲಿರೋ ನೀರಿನಂಶನ ಪೂರ್ತಿ ಹೊರಗೆ ಹಾಕ್ಬಿಡ್ತದೆ. ಅವಾಗ ಗೂಡು ಎಷ್ಟಾದ್ರೆ ಒಂದು ಕಾಲು ಭಾಗ ಮುಕ್ಕಾಲು ಭಾಗ ಕಟ್ಟಿರ್ತದೆ ಗೂಡು. ಅವಾಗ ಮುಕ್ಕಾಲು ಭಾಗ ಕಟ್ಟಿ ಅರ್ಧ ಭಾಗ ಕಟ್ಟಿರ್ತದೆ. ಅವಾಗ ಏನು ಉಚ್ಚೆ ಹೊರಗಾಕ್ ನಾಲ್ಕು ಗಂಟೆ ಕರೆಕ್ಟಾಗಿ ನೀವು ಅವಾಗ ನಾಲ್ಕು ಗಂಟೆ ಒಳಗಡೆ ತಿಳ್ಕೊಳ್ಳಿ, ಮೂರುವರೆ ಮೂರು ಗಂಟೆಯಿಂದ ಶುರು ಮಾಡ್ಕೋಬೇಕು ನೀವು. ಚಂದ್ರಿಕೆನ ಎತ್ತಿ ಒಂದ್ರ ಮೇಲೆ ಒಂದು ಸ್ಟೆಪ್ ಹಾಕ್ಬಿಟ್ರೆ ಒಂದು ಹತ್ತು ಚಂದ್ರಿಕೆನ, ಯಾವುದೇ ಕಾರಣಕ್ಕೂ ನೀವು ಗೂಡುಗಳು ಉಚ್ಚೆ ಬರೋಳು. ಈ ಮೆಥಡ್ನ ನಮ್ಮ ರೈತರುಗಳು ಅಳವಡಿಸ್ಕೋಬೇಕು. ಅದಕ್ಕೋಸ್ಕರ ನೀವು ವಿಷಯನ ಹೇಳೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ ಸ್ನೇಹಿತರೆ. ಯಾರು ರೈತರುಗಳು ಯಾಮಾರಬೇಡಿ, ನಾಲ್ಕು ಗಂಟೆ ಒಳಗಡೆ ರೇಷ್ಮೆ ಹುಳ ಉಚ್ಚೆ ಬಿಡ್ತದೆ. ಅಷ್ಟೊತ್ತು ಕಾಲೇ ನೀವೆಲ್ಲ ಎತ್ತು ಮಾಡಿದ್ರೆ ಮಾತ್ರ ಗೂಡು ಹಸನಾಗಿರುತ್ತೆ. ಇಲ್ಲ ಅಂದರೆ ನೀವು ಲೇಟ್ ಆದರೆ ಗೂಡೆಲ್ಲ ಉಚ್ಚೆ ಬರ್ತದೆ, ಮಾರ್ಕೆಟಲ್ಲಿ ಡೌನ್ ಆಯ್ತು. ಅದಕ್ಕೋಸ್ಕರ ರೈತರಿಗೆ ಮಾಹಿತಿ ಕೊಡೋಂತ ಬಂದಿದ್ದೀನಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.